ಹಾಯ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಏಕಾದಶಿ ಪೂಜೆ ಮಾಡ್ತಾಯಿದ್ದೀನಿ. ಆದಷ್ಟು ಉಪವಾಸ ಇದ್ದು ರಾಯರಿಗೆ ಏಕಾದಶಿ ಪೂಜೆ ಮಾಡಿ ತುಂಬ ಒಳ್ಳೆಯದಾಗುತ್ತೆ. ರಾಯರಿಗೆ ನೈವೇದ್ಯ, ಹೂವಿನ ಅಲಂಕಾರ ಏನೂ ಇರೋದಿಲ್ಲ. ಬರೀ ತುಳಸಿ ಮತ್ತು ನೀರು, ತುಳಸಿ ನೀರಿಕ್ಕಿ ಪೂಜೆ ಮಾಡಬೇಕು. ತುಪ್ಪದ ದೀಪ ಅಂಟಿಸಿ ತುಪ್ಪದ ದೀಪದಲ್ಲಿ ದೀಪ ಬೆಳಗಿಸ್ಬೇಕು. ಶ್ರೀಕೃಷ್ಣಾಯ ನಮಃ, ಶ್ರೀ ಗುರುಭ್ಯೋ ನಮಃ. ಈ ಸಲ ಏಕಾದಶಿ ವಾರ 24/3/2025 ಸೋಮವಾರ ದ್ವಾದಶಿ, 25/3/2025 ಮಂಗಳವಾರ ಇವತ್ತು ಏಕಾದಶಿ, 26/3/2025 ಬುಧವಾರ ನಾಳೆ ದ್ವಾದಶಿ. ನಾಳೆ ರಾಯರಿಗೆ ನೈವೇದ್ಯ ಇಟ್ಟು ಹೂವಿನ ಅಲಂಕಾರ ಮಾಡಿ ಉಪವಾಸ ಬಿಡಬೇಕು. ಈ ವರ್ಷ ಈ ತಿಂಗಳದ್ದು ಕೊನೆಯ ಏಕಾದಶಿ ಇದು. ಆದಷ್ಟು ವ್ರತ ಆಚರಿಸಿ ಹರಿಯುವ ಗುರುಗಳು ಅನುಗ್ರಹ ಪಡೆದುಕೊಳ್ಳೋಣ. ಆದಷ್ಟು ರಾಯರ ಸೇವೆ ಮಾಡಿ. ನಾವು ಏನೇ ಪೂಜೆ ಮಾಡಿದ್ರು, ಏನೇ ಇದು ಮಾಡಿದ್ರು ರಾಯರ ಏಕಾದಶಿ ಒಂದು ಮಾಡಿದ್ರೆ ತುಂಬ ಫಲ ಸಿಗುತ್ತೆ. ಏಕಾದಶಿ ಅಂದರೆ ಉಪವಾಸ ಇದ್ದು ಏಕಾದಶಿ ಮಾಡಬೇಕು. ದಶಮಿ ದಿನ ಊಟ ತಿಂದ್ಕೊಂಡು ಏಕಾದಶಿ ಫುಲ್ ಉಪವಾಸ ಇರಬೇಕು. ದ್ವಾದಶಿ ದಿನ ಬೆಳಗ್ಗೆ ರಾಯರ ಫೋಟೋ ಎಲ್ಲ ಕ್ಲೀನ್ ಮಾಡಿಕೊಂಡು ಹೂವಿನ ಅಲಂಕಾರ ಮಾಡಿಕೊಂಡು ರಾಯರಿಗೆ ನೈವೇದ್ಯ ಇಟ್ಟು ಪೂಜೆ ಮಾಡಬೇಕು. ಆವಾಗ ರಾಯರ ತುಳಸಿ ನೀರು ತಗೊಂಡು ನಾವು ಉಪವಾಸ ಬಿಡ್ತಾಯಿದ್ದೀವಿ ತಂದೆ ಅಂತ ಅಲ್ಲಿಗೆ ಮುಗೀತದೆ. ಆಗೋರಿದ್ದರೆ ದೇವಸ್ಥಾನಕ್ಕೆ ಹೋಗಿ ರಾಯರ ಮಠಕ್ಕೋಗಿ ರಾಯರ ದರ್ಶನ ಮಾಡಿಕೊಂಡು ಅಲ್ಲಿ ತುಳಸಿ ತೀರ್ಥ ಆದರೂ ತಗೊಂಡು ಬಂದು ಉಪವಾಸ ಬಿಡ್ಬೋದು. ಬಟ್ ಹೋಗೋಕ್ಕಾಗಲ್ಲ ಅಂದವರು ಮನೆಯಲ್ಲೇ ತುಳಸಿ ನೀರು ಇಕ್ಕಿರ್ತೀವಲ್ಲ ರಾಯರ ಮುಂದೆ, ಆ ತೀರ್ಥವನ್ನೇ ತಗೊಂಡು ಉಪವಾಸ ಬಿಡಬೇಕು. ಉಪವಾಸ ಬಿಟ್ಟು ಮಾಡಿದಷ್ಟು ನಮಗೂ ತುಂಬ ಒಳ್ಳೆಯದು, ರಾಯರ ಸೇವೆ ಮಾಡಿದಷ್ಟು ಒಳ್ಳೆಯದು. ಬಟ್ ಆದಷ್ಟು ಉಪವಾಸ ಇದ್ದು ಮಾಡಿ. ಹಣ್ಣು ಹಾಲು ಕುಡಿಬೋದು, ಬಟ್ ಊಟ ಏನೂ ಇರಲ್ಲ. ಆದರೂ ರಾಯರ ಸೇವೆ ಮಾಡೋದೇ ನಮಗೊಂದು ಪುಣ್ಯ. ಅದು ನಮ್ಮ ದೇವರು ನಮ್ಗೆ ಕೊಟ್ಟಿರೋ ವರ ಅಂತ ತಿಳ್ಕೊಂಡು ರಾಯರ ಸೇವೆ ಮಾಡಬೇಕು, ತುಂಬ ಒಳ್ಳೆಯದಾಗುತ್ತೆ. ಅದು ಏಕಾದಶಿ ಮಾಡಿದ್ರೆ ಇನ್ನೂ ಒಳ್ಳೆಯದು. ನಾನು ಮಾಡ್ತೀನಿ. ತಿಂಗ್ಳಿಗೆ ಒಂದು ತಿಂಗಳಲ್ಲಿ 2 ದಿನ ಬರುತ್ತೆ, 2 ಸತಿ ಬರುತ್ತೆ. 2 ಸತಿನೂ ಉಪವಾಸ ಇದ್ದು ನಾನು ರಾಯರ ಸೇವೆ ಮಾಡ್ತೀನಿ. ಮಾಡಿದಷ್ಟು ಒಳ್ಳೆಯದೇ. ಓಂ ಕೃಷ್ಣಾಯ ನಮಃ. ಓಂ ಗುರುಭ್ಯೋ ನಮಃ. ವೆಂಕಟನಾಥಾಯ ವಿದ್ಮಹಿ ಸಚ್ಚಿದಾನಂದಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ವೆಂಕಟನಾಥಾಯ ವಿದ್ಮಹಿ ತಿಮ್ಮಣ್ಣಪುತ್ರಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ಪ್ರಹ್ಲಾದ ವಿದ್ಮಹಿ ವ್ಯಾಸರಾಜಾಯ ವಿದ್ಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.
ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಉಪವಾಸ ಇದ್ದು ರಾಯರ ಲೇಖನ ಬರೀರಿ, ಆದರೆ ಜಪ ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ಎಲ್ಲದಕ್ಕೂ ಒಂದೇ ಉತ್ತರ, ನಮ್ಮ ರಾಯರಿದ್ದಾರೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಗುರುಭ್ಯೋ ನಮಃ.